ನಾ ಊಟ ಹೆಂಗ್ ಮಾಡ್ಲಿ ಅಂತ ವಿಚಾರ ಮಾಡಿಲ್ಲ. ವಿಚಾರ ಮಾಡ್ಲಾರ್ದೆ ಮಲ್ಲಯ್ಯಗ ಒಯ್ದು ಎಲ್ಲವನ್ನ ಅರ್ಪಣೆ ಮಾಡ್ಯಾಳ. ಅರ್ಪಣೆ ಮಾಡಿದಾಗ ಮಣ್ಣ ಮಗ್ಯಾಂದು ಅಂಬಲಿ ಮಲ್ಲಯ್ಯ ಕುಡಿತಾನ, ಮಲ್ಲಯ್ಯ ಕುಡಿತಾನ, ತಂಗಳು ರೊಟ್ಟಿ ಊಟ ಮಾಡ್ತಾನ. ಯವ್ವ ಎಂಥ ಪ್ರಸಾದ, ಇಲ್ಲಿ ತನಕ ನನಗೆ ಇಂಥದ್ದು ಊಟಕ್ಕೆ ಯಾರೂನೇ ಕೊಟ್ಟಿಲ್ಲ ಅಂದ. ನೋಡ್ರಿ, ಹಳಸದ ಅಂಬಲಿ, ಕಟಕ ರೊಟ್ಟಿ, ಖಾರದ ಚಟ್ನಿ ಊಟ ಮಾಡಿ ಮಲ್ಲಯ್ಯ ಹೇಳ್ತಾನ, ಅಮೃತಕ್ಕೆ ಸಮಾನವಾದಂಥ ಊಟದ ತಾಯಿ, ಇಂಥ ಊಟ ನನಗೆ ಯಾರೂ ಕೊಟ್ಟಿಲ್ಲ ಈ ಊರಾಗ. ನೀವು ಕೊಡುವಂಥ ಊಟದೊಳಗಿರಂಗಿಲ್ಲ ರುಚಿ, ಆ ಭಕ್ತಿ ಒಳಗೆ ರುಚಿ ಇರ್ತದ. ಅದಕ್ಕೆ ದೇವ್ರಿಗೆ ಯಾವಾಗಲೂ ನಾವು ಎಂಥದ್ದು ಊಟ ಮಾಡ್ತೇವೋ ಅಂಥದ್ದೇ ನೈವೇದ್ಯ ಮಾಡಬೇಕು. ನಾವಂದ್ರೆ ಹೋಳಿಗೆ ಉಣೋದು, ದೇವ್ರಿಗೆ ಅಂದ್ರೆ ಚಿವಟಿ ಕೊಡೋದು ಅಂತಂದ್ರೆ ದೇವ್ರಿಗೆ ಎಂದೂ ಒಪ್ಪಂಗಿಲ್ಲ. ಇದು ಕಲೀರಿ ನೀವು ಮೊದಲು. ಚಿಮಟಿ ಸಣ್ಣ ಎರಡು ಚಿಮಟಿ ಮಾಡಿದ್ರಿ ಅಂದ್ರೆ ದೇವ್ರು ನಿಮ್ಮ ನೋಡಂಗಿಲ್ಲ ಸಹಿತ. ಚಿಮಟಿ ಚಿಮಟಿ ಅಂತಾರೆ ಅವಕ್ಕೆ, ಚಿಮಟಿನಿಲ್ಲ ಸಣ್ಣ ಹೋಳಿಗೆ. ಯಾಕೆ ಮಲಾಗಿ ತುತ್ತು ಸಿಗ್ತದೆ ಸಣ್ಣ ಮಾಡಿರ್ತೀರಿ. ನಾವು ಎಂಥದ್ದು ಊಟ ಮಾಡ್ತೇವೆ ಅಂತವ ಎರಡು ಹೋಳಿಗೆ ಕೊಟ್ರೆ ಏನು ಕಡಿಮೆ ಆಗಂಗಿಲ್ಲ. ಎಲ್ಲ ಕೊಟ್ಟವ ಅವ ಅಲ್ರಿ. ಏನು ಬರಕ್ರ ತಗೊಂಡು ಬಂದಿರಿ ಏನಾರೇ? ಏನೂ ತಗೊಂಡು ಬಂದಿಲ್ಲ. ಮೈ ಮೇಲೆ ಒಂದು ತುಂಡು ಬಟ್ಟೆ ಸಹಿತ ಇಲ್ಲ. ಬೆತ್ತಲೆಯಾಗಿ ಈ ಜಗತ್ತಿಗೆ ಬಂದಿದಿ. ಮತ್ತೆ ಇಲ್ಲಿ ಬಂದ ಮ್ಯಾಲ ಇಲ್ಲಿದೇ ಎಲ್ಲ ಗೊಳೆ ಮಾಡಿಕೊಂಡು ನಂದದ ನಂದದ ಅಂತಂದ್ರ ದೇವ್ರು ಹೆಂಗ ಒಪ್ತಾನ? ಆ ಏನೂ ತಂದಿಲ್ಲ ಬರಕರ. ಇಲ್ಲಿದೆ ಗೊಳೆ ಮಾಡಿದೆವು, ಇಲ್ಲಿದೆ ಕಲ್ ತೊಗೊಂಡಿದೆವು, ಮನೆ ಕಟ್ಟಿದೆವು, ಇಲ್ಲಿದೆ ಮಣ್ಣು ತೊಗೊಂಡಿದೆವು, ಮನೆ ಕಟ್ಟಿದೆವು, ಇಲ್ಲಿದೆ ಮಣ್ಣಾಗ ಬಿತ್ತಿದೆವು, ಬೆಳೆ ಬಂದದ ಅದು ನಮ್ಮದಂದಿದೆವು. ಇವು ಯಾರೋ ಜೋಳ ಏ ನಮ್ಮ ಅಂತನವ. ಹೇ ಉತ್ಸಾಹ ಕೊಟ್ಟವ ಬೇರೆ ಅದ, ನಾವು ಮ್ಯಾಲ ಕೂತಾನವ ಅವ ನಂದ ಅಂದಿಲ್ಲ, ನೀ ನಂದಂದ ಏನು ಮಾಡ್ತಿ? ಹೋಗ ಮುಂದರೆ ತಗೊಂಡು ಹೋಗೋವಿದ್ದೇನು? ಹೋಗುದಿಲ್ಲ. ಹೋಗ ಮುಂದ ಏನೇನು ಒಯ್ಯೋದಿಲ್ಲ. ಹ್ಯಾಂಗ ಬಂದೀದಿ ಹಂಗೇ ಹೋಗುದದ.
ಬಂಗಾರ ಮೂಲಿ ಮೂಲಿ ಹಾಕಿದಿ ಕಂಟಿ, ಕಸುಗೊಂಡು ತಪ್ಪಿದರ ಬರಿಗೈಲಿ ಹೊಂಟಿ. ನಿನ್ನ ಕೈಯಲ್ಲುಳಿಯಲಿಲ್ಲ ಭಾರಿಸುವ ಗಂಟಿ, ನಿನ್ನ ಕೈಯಲ್ಲುಳಿಯಲಿಲ್ಲ ಭಾರಿಸುವ ಗಂಟಿ. ಉಡುದಾರ ಹರಕೊಂಡ ಮ್ಯಾಲ ಏರುಸ್ತಾರು ಹೆಂಟಿ ಹೆಂಟಿ.
ಎಲು ಮನುಜನಿಂದೆಲ್ಲಿ ದಾವಟಿ ಕಾಣೆ, ಎಲು ಮನುಜನಿಂದೆಲ್ಲಿ ದಾವಟಿ ಕಾಣೆ. ಪ್ರಪಂಚದಾಸೆ ಇದು ಒಣ ಭ್ರಾಂತಿ ಬ್ಯಾನಿ, ನಂದು ನಿಂದು ಎಂಬುವುದು ನಿಜವಿಲ್ಲೋ ಪ್ರಾಣಿ. ಧನ ದೌಲತೋಗುತ್ತಾದ ಒಂದಿನ ಹಾನಿ, ಧನ ದೌಲತೋಗುತ್ತಾದ ಒಂದಿನ ಹಾನಿ. ಎಲು ಮನುಜನಿಂದೆಲ್ಲಿ ದಾವಟಿ ಕಾಣಿ. ಹೆಂಡರ ಮಕ್ಕಳ ಮಾಡಿದಿ ಜ್ವಾಕಿ, ಹೆಂಡರ ಮಕ್ಕಳ ಮಾಡಿದಿ ಜ್ವಾಕಿ, ಬಾಡಿಗೆ ಎತ್ತಿನಂಗ ದುಡಿ ದುಡಿದು ಹಾಕಿ. ಹೆಂಡರ ಮಕ್ಕಳ ಮಾಡಿದಿ ಜ್ವಾಕಿ, ಬಾಡಿಗೆ ಎತ್ತಿನಂಗ ದುಡಿ ದುಡಿದು ಹಾಕಿ. ನೀ ಕೊಡದಿದ್ದ ಅವರ ಹಿಂದಿನ ಬಾಕಿ, ನೀ ಕೊಡದಿದ್ದ ಅವರ ಹಿಂದಿನ ಬಾಕಿ. ಋಣ ಮುಟ್ಟಿದ ಮ್ಯಾಲ ಹಾಕುತ್ತಾರ ನೂಕಿ, ಋಣ ಮುಟ್ಟಿದ ಮ್ಯಾಲ ಹಾಕುತ್ತಾರ ನೂಕಿ. ಎಲು ಮನುಜನಿಂದೆಲ್ಲಿ ದಾವಟಿ ಕಾಣಿ. ಬಂಗಾರ ಮೂಲಿ ಮೂಲಿ ಹಾಕಿದೆ ಕಂಡಿ, ಬಂಗಾರ ಮೂಲಿ ಮೂಲಿ ಹಾಕಿದೆ ಕಂಡಿ. ಕಸುಗೊಂಡು ತಪ್ಪಿದರ ಬರಿಗೈಲಿ ಹೊಂಟಿ, ಕಸುಗೊಂಡು ತಪ್ಪಿದರ ಬರಿಗೈಲಿ ಹೊಂಟಿ. ನಿನ್ನ ಕೈಯಲ್ಲುಳಿಯಲಿಲ್ಲ ಭಾರಿಸುವ ಗಂಟಿ, ನಿನ್ನ ಕೈಯಲ್ಲುಳಿಯಲಿಲ್ಲ ಬಾರಿಸುವ ಗಂಟಿ, ಉಡುದಾರ ಹರಕೊಂಡ ಮ್ಯಾಲ ಏರಿಸ್ತಾರೋ ಹೆಂಟಿ, ಉಡುದಾರ ಹರಕೊಂಡ ಮ್ಯಾಲ ಏರಿಸ್ತಾರೋ ಹೆಂಟಿ. ಎಲ್ಲೋ ಮನುಜನಿಂದೆಲ್ಲ ದಾವಟಿ ಕಾಣಿ. ಹೆಂಡತಿ ಮಕ್ಕಳು ಸರ್ವ ಸಂಪತ್ತಿ, ಹೆಂಡತಿ ಮಕ್ಕಳು ಸರ್ವ ಸಂಪತ್ತಿ, ಸತ್ತ ಮ್ಯಾಲ ಹೆಣ ಅಂತ ಅಂದು ತಾಳ ಹೆಣತಿ. ಹೆಂಡತಿ ಮಕ್ಕಳು ಸರ್ವ ಸಂಪತ್ತಿ, ಹೆಂಡತಿ ಮಕ್ಕಳು ಸರ್ವ ಸಂಪತ್ತಿ, ಸತ್ತ ಮ್ಯಾಲ ಹೆಣ ಅಂತ ಅಂಜು ತಾಳು ಹೆಣತಿ, ಸತ್ತ ಮ್ಯಾಲ ಹೆಣ ಅಂತ ಅಂಜು ತಾಳು ಹೆಣತಿ. ಹೋಗಿತು ಅವರ ನಿನ್ನ ಮ್ಯಾಲಿನ ಪ್ರೀತಿ, ಹೋಗಿತು ಅವರ ನಿನ್ನ ಮ್ಯಾಲಿನ ಪ್ರೀತಿ, ಬರುತ್ತಾರೋ ನಿನಗೊಯ್ದು ಮಣ್ಣಾಗವತ್ತಿ, ಬರುತ್ತಾರ ನಿನಗೊಯ್ದು ಮಣ್ಣಾಗವತ್ತಿ. ಎಲ್ಲು ಮನುಜನಿಂದೆಲ್ಲಿ ತಾವಟಿ ಕಾಣಿ. ಜೀವವಿರುವತನ ಮಾಡು ದಾನ ಧರ್ಮ, ಜೀವವಿರುವತನ ಮಾಡು ದಾನ ಧರ್ಮ, ಮುಂದಿನ ಜನ್ಮಕ್ಕೆ ಸ್ವರ್ಗ ಸೋಪಾನ. ಜೀವವಿರುವತನ ಮಾಡು, ಜೀವವಿರುವತನ ಮಾಡು, ಜೀವವಿರುವತನ ಮಾಡು ದಾನ ಧರ್ಮ, ಮುಂದಿನ ಜನ್ಮಕ್ಕೆ ಸ್ವರ್ಗ ಸೋಪಾನ. ಇದೆ ನಿಜ ಧ್ಯಾಸ ಹಿಡಿಯೋ ನೀ ಕಡಿತಾನ, ಇದೆ ನಿಜ ಧ್ಯಾಸ ಹಿಡಿಯೋ ನೀ ಕಡಿತಾನ. ಗುರು ಮಡಿವಾಳನ ಪಾದ ಹಿಡಿ ಚರಣ ಪೂರ್ಣ, ಗುರು ಮಡಿವಾಳನ ಪಾದ ಹಿಡಿ ಚರಣ ಪೂರ್ಣ. ಎಲ್ಲೋ ಮನುಜನಿಂದೆಲ್ಲಿ ತಾವಟಿ ಕಾಣಿ, ಎಲ್ಲೋ ಮನುಜನಿಂದಲ್ಲಿ ತಾವಟಿ ಕಾಣಿ. ಪ್ರಪಂಚದಾಸೆ ಇದು ಒಣ ಭ್ರಾಂತಿ ಬ್ಯಾಣಿ, ನಂದು ನಿಂದು ಎಂಬುವುದು ನಿಜವಿಲ್ಲ ಪ್ರಾಣಿ. ಧನ ದೌಲತು ಗೊತ್ತಾದ ಒಂದಿನ ಹಾನಿ, ಧನ ದೌಲತು ಗೊತ್ತಾದ ಒಂದಿನ ಹಾನಿ. ಎಲ್ಲೋ ಮನುಜನಿಂದಲ್ಲಿ ದಾವ ಠಿಕಾಣಿ, ದಾವ ಠಿಕಾಣಿ, ದಾವ ಠಿಕಾಣಿ.
ಎಲ್ಲದ ಠಿಕಾಣಿ? ಎಲ್ಲಿ ಇಲ್ಲ. ನೋಡ್ರಿ ಬೇಕಾದ್ರೆ ನೀವು, ನಿಮಗೆ ಹೊಗಳಿ ಬರ್ತಾರ. ಹೊಗಳಿ ಬಂದು ಒಂದು 10-15 ವರ್ಷ ಆಯಿತು ಅಂತಂದ್ರೆ ಮತ್ತೊಬ್ಬ ಸಾಯ್ತಾನ, ನಿಮಗೆ ಕಿತ್ತು ಹೊರಗೆ ಒಗಿತಾರ, ಅವನಿಗೆ ಹೊಗಳ್ತಾರ. ನಿಮ್ಮದು ಎಲ್ಲದ ಠಿಕಾಣಿ? ಹೊರಗೆ ಬೀಳ್ತಾವಲ್ಲ ಎಲ್ಲವೂ ಸ್ಮಶಾನದಾಗ ನೋಡ್ರಿ. ಎಷ್ಟು ಶಾಶ್ವತವಾದಂಥ ಪ್ರಪಂಚದೊಳಗೆ ನಾವು ನೀವೆಲ್ಲ ಬದುಕ್ತೇವು ಅಂತಂದ್ರೂ ಸಹಿತ ನಂದು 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 ನನ್ನದಲ್ಲ ಎನ್ನುವಂಥ ಭಾವ ನಮ್ಮಲ್ಲಿ ಬಂದ ಮ್ಯಾಲ ನಾವು ಭಗವಂತ ಕೊಡಬೇಕು. ಮಲ್ಲಮ್ಮ ನನ್ನದಲ್ಲ, ಕೊಡವನು ನೀನೇ, ತಗೊಳವನು ನೀನೇ. ತಂದ ಬುದ್ಧಿ ಎತ್ತಿ ಮಲ್ಲಯ್ಯನ ಮುಂದೆ ಇಟ್ಟಾಳೆಲ್ಲಾನು. ಹಳಸದಂಬಲಿ ಕಟಕ ರೊಟ್ಟಿ ಊಟ ಮಾಡ್ಯಾನ ಮಲ್ಲಯ್ಯ. ಊಟ ಮಾಡಿ ಮಲ್ಲಮ್ಮ ಕೈ ಜೋಡಿಸಿ ನಿಂತಿರ್ತಾಳ, ಕಣ್ಣಾಗಿ ನೀರು ಬರ್ತಿರ್ತಾವ ಮಲ್ಲಮ್ಮ. ಕಣ್ಣ ನೀರು ಬರುವಾಗ ಮಲ್ಲಯ್ಯ ಕೇಳ್ತಾನ, ಯವ್ವ ತಂದದ ಬುತ್ತೆಲ್ಲ ನನಗೆ ಕೊಟ್ಟಿದಿ, ಏನೂ ಉಳಿಸ್ಲಿಲ್ಲಿವ, ನಾ ಏನು ಊಟ ಮಾಡಲಿ ಅಂತ ಹೇಳಕತ್ತಿದಿ ಅಂತ ಕೇಳ್ದ. ನೋಡ್ರಿ ಎಷ್ಟು ಚಂದ ಕೇಳ್ತಾನ ಮಲ್ಲಯ್ಯ. ತಂದದ ಬುತ್ತೆಲ್ಲ ನನಗೆ ಕೊಟ್ಟಿದಿ, ನಾ ಎಲ್ಲಾನು ಊಟ ಮಾಡ್ದ, ಇಷ್ಟೋ ತನಕ ದನ ಕಾಯ್ದು ಊಟ ಮಾಡ್ಬೇಕಂತ ಕುಂತಿದಿ, ನಿನಗೇನೂ ಉಳಿಲಿಲ್ಲ, ನಾ ಏನು ಊಟ ಮಾಡ್ಲಿ ಅಂತ ಅಳ್ಳಕತ್ತಿದ, ಏನೋ ಕಣ್ಣ ನೀರು ಬರ್ಲಕತ್ಯಾವ ಅಂತಂದಾಗ ಆವಾಗ ಮಲ್ಲಮ್ಮ ಹೇಳ್ತಾಳ, ನಾ ಏನು ಊಟ ಮಾಡ್ಲಿ ಅಂತ ಅಳ್ಳಕತ್ತಿಲ್ಲ, ಒಬ್ಬ ಜಂಗಮ ಹಳಸಿದ ಅನ್ನ ಕೊಡುವಂತ ದೌರ್ಭಾಗ್ಯ ನನ್ನಂತ ಹೆಣ್ಮಗಳಿಗೆ ಬಂತಲ್ಲ ಅಂತ ತಿಳ್ಕೊಂಡು ಅಳ್ಳಕತ್ತಿದ ಅಂದಳು. ಯಪ್ಪ, ಕೊಡವು ನೀನೇ, ತಗೊಳವು ನೀನೇ, ನಂದೇ ಅನ್ನದ ನನ್ನದಲ್ಲದು, ಕೊಟ್ಟದ್ದು ನೀ ಕೊಟ್ಟದ್ದು ನಿನಗೆ ಅರ್ಪಣೆ ಮಾಡಿದೆ ನಾನು. ಭಾವ ಹಿಂಗೆ ತುಂಬಿರ್ಬೇಕು. ಈ ಪುರಾಣಕ್ಕೆ 5 ರೂಪಾಯಿ ಪಟ್ಟಿ ಕೊಟ್ಟು ಮೈಕ್ನ ಹೆಸರು ಬರ್ಲಿಲ್ಲ ಅಂತಂದ್ರೆ ಸಂತೋಷ ಸೊಕ್ಕ ಬಂದದ್ರಿ, ನಮ್ಮ ಹೆಸರು ಓದಂಗಿಲ್ಲವ. ನಿಮಗೆ ಗೊತ್ತಿರಲಿ, ಇಲ್ಲೇ ಬಿಜಾಪುರದಕ್ಕೆ ಒಂದು ಊರಿಗೆ ಪುರಾಣಕ್ಕೆ ಹೋಳಕ್ಕಿದ್ದೆ ನಾನು. 101 ರೂಪಾಯಿ ಪಟ್ಟಿ ಕೊಟ್ಟೆನ, ಮುಂಜಾನೆ 6ಕ್ಕೆ ಚಾಲು ಆತಿತ್ತು ಪುರಾಣದ. ಈ ಎಳಗಲ್ಲದು, ಇಲ್ಲೇ ಸಮೀಪದಾಗೆ ಅದ, ಊರ ಹೆಸರು ಹೇಳೋದು ಬೇಡ, ಮತ್ತವ್ರು ನಾಳೆಗೆ ಇಲ್ಲಿ ಬಂದವರು.
ಒಂದು 100 ರೂಪಾಯಿ ಕುಡ್ದು ಕೊಟ್ಟನ. ಅದು ದಿನ ಒಂದು 20 ಮಂದಿ ಕೊಡೋರು. ಹೆಸರು ಓದಿದ್ರ ಏನಾಗ್ಯದ, ಯಾರೋ ಮಾತಾಡ್ಸ್ಯಾರ ಅವನಿಗೆ, ಅದೊಂದು ಹೆಸರು ಬಿಡುತ್ತೆ, ಮತ್ತೆ ಅಳಗಿಂದ ಓದ್ಕೋತ ಹೋಗ್ಯಾನ. ಅದು ನಡಬರ್ಕ್ ಒಂದು ಹೆಸರು ಹಾರ್ಯಾದ. ಹಾರ್ಯದ ಮುಂಜಾನೆ ಕರೆಕ್ಟ್ 6ಕ್ಕೆ ಪುರಾಣ ಚಾಲು ಆತಿತ್ತು. 6ಕ್ಕೆ ಕುಡಿದು ಬಂದು ಪುರಾಣ ಬಂದಂದ. ಯಾಕೋ ಅಂದೆವು, ನನ್ನ ಹೆಸರು ಬಂದಿಲ್ಲ ನಿನ್ನೆ. ಎದ್ರ ಹೆಸರು ಬಂದಿಲ್ಲ? ನಾ ಪುರಾಣ ಪಟ್ಟಿ ಕೊಟ್ಟಿದ್ದು 100 ರೂಪಾಯಿ, ನನ್ನ ಹೆಸರು ಬಂದಿಲ್ಲ, ಅವ ಓದಿಲ್ಲ. ಅಲ್ಲೋ ಕೊಟ್ಟದ್ದು ಮಲ್ಲಯ್ಯ ಗೊತ್ತದ, ಮತ್ತೆ ನೀ ಮಂದಿಗೆ ಗೊತ್ತು ಮಾಡಿ ಏನು ಮಾಡವಿದ್ದಿ? ಮಲ್ಲಯ್ಯ ನೋಡ್ಯಾನ, ಮಲ್ಲಯ್ಯ ಫೋನ್ ಆಗ್ಯದ, ಮತ್ತು ಕೊಟ್ಟದ್ದು ಕೊಟ್ಟಿದ ಬಿಟ್ಟು ಬಿಡು ಅಂದೆವು. ಏ ಇಲ್ಲ ಅಂದ, ಕುಡಿದು ಮುಂದೆ ಕೂತ್ರಿ ಬಡಿಗೆ ತಗೊಂಡ್ರಿ. 3 ದಿನ ಸಾರ್ಕ ಅವನ ಹೆಸರು ಹೇಳ್ದೇವ್ರಿ, ಅವಾಗ ಪುರಾಣ ಚಾಲು ಆಯ್ತು. ಮತ್ತು ಕೊಟ್ಟದ್ದು ಭಗವಂತ ಗೊತ್ತಾಗಲಿ ಅನ್ನೋದು ವಿಚಾರ ಇರಬೇಕು, ಏನ್ 4 ಮಂದಿ ಗೊತ್ತಾಗಲಿ ಅನ್ನುವಂಥ ವಿಚಾರ ಇರಬೇಕು. ಕೊಟ್ಟಿದ್ದು ಯಾರಿಗೂ ಗೊತ್ತಾಗಿರಬಾರದು. ಮಾಡಿದೆನೆಂಬುವುದು ಮನದಲ್ಲಿ ಮೂಡಿದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೇನು ಕೊಟ್ಟಿದೇನು ಅನ್ನೋದು ಭಾವ ಮನದಾಗ ಮೂಡಬಾರದು. ಯಪ್ಪ ಮಲ್ಲಯ್ಯ, ನೀ ಕೊಟ್ಟದ್ದು ನಿನಗ ಅರ್ಪಣೆ ಮಾಡಿದ ಶಿವನೇ, ನಂದೆಲ್ಲಿ ತಂದಿದ ನಾ ಅಂದಳು. ಮಲ್ಲಯ್ಯ ಒಳ ಒಳಗೆ ನಗುತ್ತಿದ್ದ ಮಲ್ಲಮ್ಮನ ಮಾತುಗಳನ್ನು ಕೇಳಿ ಎಂಥ ತತ್ವಜ್ಞಾನಿ ಇವಳು, ನನ್ನದಲ್ಲ ಅನ್ನುವಂಥ ಭಾವ ಇವಳಲ್ಲಿ ಮನದಲ್ಲಿ ಎಂಥದ್ದಿರಬೇಕದು. ತಂದು ಬುತ್ತಿ ಕೊಟ್ಟು ಬಿಟ್ಟಾಳಲ್ಲ. ಆವಾಗ ಮಲ್ಲಮ್ಮನ ಮಾತು ಕೇಳಿ ಮಲ್ಲಯ್ಯ ಅಂತನ, ಯವ್ವ ಏನು ಊಟ ಮಾಡ್ತಿ? ಯಪ್ಪ ನನಗೆ ಊಟ ಅವಶ್ಯಕತೆ ಇಲ್ಲ, ನಿನ್ನ ಧ್ಯಾನ ಮಾಡುವಂಥ ಶಕ್ತಿ ನನಗೆ ಕೊಡು, ಅದೇ ನನಗೆ ಮಹಾಪ್ರಸಾದ ಅಂದಳು. ಮಲ್ಲಯ್ಯಂದ, ಯವ್ವ ಹಂಗೇನು ಮಾಡೋದು ಬೇಡ, ನಾವು ಊರಾಗ ಹೋಗಿದ್ದ ಯಾರೋ ಭಕ್ತರು ಒಂದಿಷ್ಟು ಏನೋ ನೀಡ್ಯಾರ ನೋಡ್ ತಗೋ ಇಲ್ಲ ಅಂತ ತಿಳ್ಕೊಂಡು ಹಿಂಗೆ ಜೋಳಿಗೆ ಕೈ ಹಾಕಿ ಕೊಡ್ತಾನ. ಬಿಸಿ ಬಿಸಿ ಹೋಳಿಗಿರ್ತಾವ, ಬಿಸಿ ಬಿಸಿ ಹೋಳಿಗೆ, ಬಿಸಿ ಅನ್ನ, ಸಾರ, ತುಪ್ಪ ಮುಂದೆ ಕೂತು ಮಲ್ಲಮ್ಮಗೆ ಊಟ ಮಾಡಿಸ್ತಾನ. ಯಾರು? ಜಗದೊಡೆಯನಾದಂಥ ಮಲ್ಲಯ್ಯ. ತಾ ತಂಗಳದುಂಡು ಮಲ್ಲಮ್ಮಗೆ ಬಿಸಿ ಹೋಳಿಗೆ ಊಟ ಮಾಡಿಸ್ತಾನ. ಅದಕ್ಕೆ ಭಕ್ತ ಪರಾಧೀನ ಮಲ್ಲಯ್ಯ ಅಂತ ಕರೆದಾರ. ಅದಕ್ಕೆ ಶ್ರೀಶೈಲಕ್ಕೆ ಅತಿ ಹೆಚ್ಚು ಜನ ನಡ್ಕೋತಾರ. ಯಾಕ? ಮಲ್ಲಯ್ಯ ಭಕ್ತರನ್ನ ಅಂತಃಕರಣದಿಂದ ಸಲುವುತ್ತಾನ ಮಲ್ಲಯ್ಯ. ಆ ಮಲ್ಲಯ್ಯನ ರೂಪದೊಳಗೆ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ನಿಮ್ಮ ನಾಗಠಾಣಕ್ಕೆ ಬಂದಾರ ಅಂತಂದ್ರ ನಿಮ್ಮನ್ನೆಲ್ಲ ಹ್ಯಾಂಗ ಸಲುವಲಕತ್ಯಾರ? ಅಂತಃಕರಣ ಪೂರ್ಣದಿಂದ ಸಲುವಲಕತ್ಯಾರ.
ಅವ್ರು ನೋಡ್ರಿ ಹೆಂಗದಾರ. ನಾವೇ ದಿನ ಒಂಥರ ಡ್ರೆಸ್ ಹಾಕೊಂಡು ಬರ್ತೇವೆ, ದಿನ ನೋಡ್ತೇವೆ, ಅದು ಒಂದೇ ಡ್ರೆಸ್ ಇರ್ತದ. ಅವ್ರ ಮನಸ್ಸು ಮಾಡಿದ್ರ ಫಾರ್ಚುನರ್ ಕಾರ್ನ ತಿರ್ಗಾಡ್ಬೇಕು ಸದ್ದವ್ರು. ಆದರೂ ಸಹಿತ ಯಾವ ಆಶೆ ಆಮಿಷ ಅವರಿಗಿಲ್ಲ, ಆಡಂಬರ ಇಲ್ಲ. ಒಂದು ಕೈಯಾಗ ಉಂಗುರರೇ ಅದನ್ನ ನೋಡ್ರಿ ನೀವು, ಏನೇನು ಕೇಳಬೇಡ್ರಿ. ನಿರಾಭಾರಿಯಾಗಿ ಜಗದೊಡೆಯನಾದಂಥ ಚನ್ನಮಲ್ಲ ಬೇರೆ ಅಲ್ಲ, ನಾಗಠಾಣದ ಒಡೆಯ ಈ ಚನ್ನಮಲ್ಲ ಬೇರೆ ಅಲ್ಲ. ಕೊಡಬೇಕು, ದಾನ ಮಾಡಬೇಕು. ಎಂಥವರಿಗೆ ದಾನ ಮಾಡದೇವತ್ತಂದ್ರೆ ನಮ್ಮ ದಾನ ಅದು ಯಾರಿಗೆ ಮುಟ್ಟುತ್ತದ ಅಂತ ಕೇಳಿದ್ರೆ ಜಗದೊಡೆಯನಾದಂಥ ಮಲ್ಲೈಗೆ ಹೋಗಿ ಮುಟ್ಟುತ್ತದ. ಅವ್ರು ಒಂದೇ ಮಾತು ಹೇಳಿದ್ರು, ನಾನೇ ಇಲ್ಲಿ ಬಂದಿದ, ಬಂದ ಪಟ್ಟಕ್ಕಾಗಿದ, ಆದ ಮ್ಯಾಲ ನಾನು ಊರಾನವ್ರು ಇಟ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ಎಲ್ಲೋ ಪುರಾಣ ಹೇಳಿ ರೊಕ್ಕ ತಗೊಂಡು ಬಂದಿದ್ರಂತ ಮಠದ ಕೆಲಸ ಮಾಡಂಗ್ ಮಾಡಬೇಕು ಅಂತ ತಿಳ್ಕೊಂಡು ಪುರಾಣದ ರೊಕ್ಕದ ಮ್ಯಾಲ ಮಠದ ಕೆಲಸ ಚಾಲ ಮಾಡ್ಯಾರ. ಪುರಾಣದ ರೊಕ್ಕ ದುಡಿದು ತಗೊಂಡು ಬಂದು ಬಹಳ ಹೈರಾಣ ಇರ್ತದ. ಪರ ಊರ ಪರ ಸಂಕಟ ಏನು ಅಂತ ನಮ್ಮ ಬಸ್ಸು ಏನದು ಪರಸ್ಥಳ ಪ್ರಾಣ ಸಂಕಟ. ಅದು ಪರಸ್ಥಳದೊಳಗೆ ಹೆಂಗಿರ್ತದ ಅಂತ ಕೇಳಿದ್ರ, ಹಸಿವಾದಕರ ಊಟಕ್ಕೆ ಸಿಗಲ್ಲ, ವಲ್ಲಂದಕರ ಬಿಡಂಗಿಲ್ಲ, ಹೋಳಿಗೆ ಮಡಚಿ ಮಡಚಿ ನಡಿತೀರಿ ನೀವು. ಹಸುವಾಗಿ ಮ್ಯಾಲ ಕೂತಿರ್ತೇವು, ಆಳ ಯಾರು ಕರೆಯಂಗಿಲ್ಲ, ವಲ್ಲಂದ್ರ ಬಿಡಂಗಿಲ್ಲ. ಇವತ್ತು 3 ಮನಿ ಊಟ್ರಿ, ಮುಂಜಾನೆ 2 ರೇಟಿಗೆ 3 ಮನಿ ಊಟ ಮಾಡಿದೆವು. ಮುಂಜಾನೆ ಒಂದು ಬೊಗಣಿ ಇಡ್ಲಿ ತಂದು ಕೊಟ್ರು, 22 ಇಡ್ಲಿ ತಿಂದ. ಅದು ಆಗನ ಸುಭಾಸ ಅಲ್ಲಿ ಮಲ್ಲಯ್ಯಗೆ ಅಭಿಷೇಕ ಮಾಡ್ಲಿಕ್ಕೆ ಕರ್ಕೊಂಡು ಹೋದ್ರು. ಹವಾ ಮಲ್ಲಿಗನಾಥನ ಗುಡಿಗೆ ಹೋದೆವು, ಅಲ್ಲಿ ಅಭಿಷೇಕ ಮಾಡಿ ಅವ್ರ ಮನ್ಯಾಗ 6 ಹೋಳಿಗೆ ಉಂಡ. ಅಲ್ಲಿಂದ ಬಂದು ಕುಂತಿದ್ದೇವೆ ಅನ್ನೋದ್ರೊಳಗ ಇಲ್ಲಿ ಭಕ್ತ ಊಟಕ್ಕೆ ಕರ್ಕೊಂಡು ಹೋದ. ಅವ್ನ ದಿನದ ಪದ್ಧತಿ ಅದು, ದಿನ 2 ಗಂಟೆಗೆ ಊಟಕ್ಕೆ ಹೋಗಬೇಕಲ್ಲ. ಹೊಟ್ಟೆ ಹರಿಲಿಕತ್ತೆ ಅದ, ಬಿಡಲ್ರಿ ಅವ್ರ ಮನ್ಯಾಗ. ಯಪ್ಪ ನಿಮ್ಮ ಸಲಿಂದ ಮಾಡಿದೇವು ನಾವು, ರೊಟ್ಟಿ ತಿಂಡಿ ಮಾಡಿದೇವು ಅಂದ್ರು. ಮತ್ತೆ ಅಲ್ಲಿ 5 ರೊಟ್ಟಿ ಉಣಿಸಿದ್ರು ಅವ್ರು. ಇವತ್ತು ಹೆಂಗಾಗ್ಯದ ಅಂತ ಕೇಳಿದ್ರ, ಉಂಡು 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 ಪುರಾಣ ಎಲ್ಲ ಬಡ್ಡ್ಯಾಗ ಸಿಕ್ಕದ, ಮ್ಯಾಲ ಊಟಟ್ಟೆ ಉಳ್ದದ. ಇರ್ಲಿ, ಕೊಡಬೇಕೆನ್ನುವಂಥ ಭಾವ ನಿಮ್ಮಲ್ಲಿರಬೇಕು, ಮಾಡಬೇಕೆನ್ನುವಂಥ ಭಾವ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರಂತೆ ಇರಬೇಕು. ನಿರಾಭಾರಿಯಾಗಿ ದುಡ್ಲಿಕತ್ತಾರೆ ಮಠಕ್ಕಾಗಿ. ಕೈಲಾಸ ಮಾಡ್ಯಾರ್ರಿ. ನೀವು ಕೈಲಾಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಾಗಠಾಣದವರು ಮಠದಾಗ ಬಂದ್ರಿ ಅಂತಂದ್ರೆ ಕೈಲಾಸಕ್ಕೆ ಬಂದಷ್ಟೇ ಸಂತೋಷ ಆಗ್ತದ.
ಎಂಥ ಭವ್ಯವಾದಂಥ ಮಂಟಪ! ಇದಕ್ಕಿಂತ ದೊಡ್ಡ ಶ್ರೀಮಂತ ಮಠ ಅದಾವ. ನೋಡ್ಬೇಕು, ಗುರುಗಳು ಕಾಲಾಗಿಟ್ಟೆ ಉಂಗುರ ಹಾಕೊಳ್ಳಲ್ಲ ಅವರು. 10 ವರ್ಣ 10 ಉಂಗುರ ಇರ್ತಾವ, ದೊಡ್ಡ ಕಾರ್ ಇರ್ತದ, ಕೋಟಿಗಟ್ಟಲೆ ಕಾರ್ ತಂದು ನಿಂದ್ರಿಸಿರ್ತಾರ. ಅವ್ರ ರೂಮ್ ನೋಡಿದ್ರೆ ಏನಂತೀರಿ ನೀವು? ಒಳಗೆ ಹೋಗ್ಬೇಕಾದ್ರೆ ಕಾಲ್ ತೊಳ್ಕೊಂಡು ಹೋಗ್ಬೇಕು. ಅದೇನು ಗಾದಿ, ಅದೇನು ಎಸಿ, ಅದೇನು ಅಪ್ಪದು ಏನೇನು ಕೇಳಬೇಡ. ನಾನು ನಿನ್ನೆ ರೂಮ್ನಾಗ ಹೋಗಿದ, ಇನ್ನ ನನ್ನ ರೂಮ್ ಚಲೋ ಅದ. ಎಷ್ಟು ಸರಳ ರೀ ಇದು. ಸರಳತೆಗೆ ಇನ್ನೊಂದು ಹೆಸರು ಎಲ್ಲರ ಇತ್ತು ಅಂತಂದ್ರ ಅದು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರು ಅಂತ ಹೇಳ್ಬೇಕಾಗ್ತದೆ. ಭಗವಂತ ಜಗತ್ತಿಗೆಲ್ಲ ಕೊಟ್ಟು ಎಲ್ಲಿ ಕುಂತಾನ? ಸ್ಮಶಾನದಾಗ ಕುಂತಾನ, ಬೂದಿ ಬಳ್ಕೊಂಡು. ಎಲ್ಲ ಕೂಡ ಅವನೇ. ಪಟ್ಟಿದಂತ ಯಾರ ಮುಂದರೆ ಹೇಳೇನೇನು? ನಾ ಇಷ್ಟೆಲ್ಲ ದುಡಿದಿದ, ಇಷ್ಟೆಲ್ಲ ಮಠ ಕಟ್ಟಿದ ಅಂತ ತಿಳ್ಕೊಂಡು ಎಲ್ಲರೇ ಪೇಪರ್ದಾಗ ಹೇಳಿಕೆ ಕೊಟ್ಟಾರೇನು ಗುರುಗಳು? ಕೊಟ್ಟಿಲ್ಲ. ಇದು ನಿರಾಧಾರ ಸೇವೆ, ಇದು ನಿಸ್ವಾರ್ಥ ಸೇವೆ. ಈ ಸೇವೆ ಯಾರು ಮೆಸ್ತಾರ ಅಂತ ಕೇಳಿದ್ರೆ ಜಗದೊಡೆಯನಾದಂಥ ಪರಮಾತ್ಮ ಮಸ್ತನ. ಆ ಗುಡ್ಯಾಗ ಕೂತಾನಲ್ಲ ಉದಯಲಿಂಗ ಮೆಸ್ತಾನಿದು. ಅದಕ್ಕಂತ ತಿಳ್ಕೊಂಡೆ ಅವರಿಗೆ ಸಪ್ರೇಟ್ ಆಗಿ ಭೇಟಿ ಕೊಟ್ಟಾನ ಉದಯಲಿಂಗ. ಹಿಂದೆ ಎಷ್ಟೋ ಮಂದಿ ಶಿವಾಚಾರ್ಯರಾಗಿ ಹೋಗ್ಯಾರ, ಅಪ್ಪವ್ರಿಗೆ ಕೇಳ್ರಿ. ಹಿಂದೆ ಎಷ್ಟೋ ಮಂದಿ ಶಿವಾಚಾರ್ಯರಾಗಿ ಹೋಗ್ಯಾರ, ಉದಯಲಿಂಗ ಯಾರಿಗೂ ಕಾಣಿಸಿಲ್ಲ. ಆದ್ರೆ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರಿಗೆ ದರ್ಶನ ಕೊಟ್ಟಂತವ ಉದಾಹರಣೆ ಅದು.
ಜನರಂತೆ ಕಂಡು ನೀನು ಜಗದೊಡೆಯನಾಗಿ ಮೆರದೆ, ನರರೂಪದಲ್ಲಿ ಬಂದು ಹರನಾಗಿ ನೀನು ಕಂಡೆ. ನಾಗಠಾಣ ನಂದ ದೀಪ ಉದಯಲಿಂಗ ತೇಜರೂಪ. ಜನರಂತೆ ಕಂಡು ನೀನು.